ಆಯ್ ಚಿನ್ನ.
ಬನ್ನಿ ಮೇಡಮ್. ಓ ಹಾಯ್ ಹಾಯ್, ಬನ್ನಿ ಮೇಡಮ್, ಕುತ್ಕೊಳ್ಳಿ. ಓಕೆ, ಎಲ್ಲ ಆರಾಮ?
ಎಲ್ಲರೂ ಆರಾಮ.
ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು.
ಎಲ್ಲ ನಿಮ್ಮ ಕುಟುಂಬದವ್ರಿಗೂ,
ಜೋರಾಗಿ ಮಾತಾಡ್ಬೇಕು ತಾವು.
ಎಲ್ಲ ನಿಮ್ಮ ಕುಟುಂಬದವ್ರಿಗೂ ವೈಕುಂಠ ಏಕಾದಶಿಯ ಹಬ್ಬದ ಶುಭಾಶಯ. ಹಬ್ಬ ತಾನೇ ಅದು?
ಹಬ್ಬ, ಕೈಂಡ್ ಆಫ್ ಹಬ್ಬ, ಹಬ್ಬ ಅಲ್ಲ, ಕೈಂಡ್ ಆಫ್ ಹಬ್ಬ.
ಎನಿವೇಸ್, ದೇವರು ನಿಮ್ಮೆಲ್ಲ ಕುಟುಂಬದವ್ರಿಗೂ ನಿಮ್ಗೂ ಒಳ್ಳೇದ್ ಮಾಡ್ಲಿ.
ಇವತ್ತು ವೈಕುಂಠ ಏಕಾದಶಿ. ಇವತ್ತು ಒಂದು ಟೆಂಪಲಲ್ಲಿ, ನಾವು ಲಾಸ್ಟ್ ಟೈಮ್ ಟೆಂಪಲ್ ಹೋಗಿದ್ವಲ್ಲ, ಅದರಲ್ಲಿ ಒಂದು ಬಾಗಿಲು ಮುಚ್ಚಿದ್ರು ನೋಡು, ಇವತ್ತು ತೆಗಿತಾರೆ ಅದನ್ನ. ಓನ್ಲಿ ಫಾರ್ ಒನ್ ಡೇ ಅಷ್ಟೇ.
ಓಕೆ ಓಕೆ
ನಾಳೆ ತೆಗ್ದಿರಲ್ಲ, ಮುಚ್ಚಿಬಿಟ್ಟಿರ್ತಾರೆ.
ವರ್ಷಕ್ಕೆ ಒಂದೇ ಸಲ.
ವರ್ಷಕ್ಕೆ ಒಂದೇ ಸರಿ.
ಹಂಗೆ.
ಓಕೆ, ಇವಾಗ ಟುವರ್ಡ್ಸ್ ಬಿಡದಿ ಹೋಗ್ತಾ ಇದೀವಿ. ಬನ್ನಿ, ಮಾತಾಡ್ಕೊಂಡು ಹಂಗೆ ಹೋಗೋಣ.
ಎಸ್, ಆಮೇಲೆ ಸಾಯಂಕಾಲ ಬಂದ್ಬಿಟ್ಟು ನಮ್ಮ ಕುಟುಂಬ ಸಮೇತ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು.
ಬನ್ನಿ ಮೇಡಮ್. ಓ ಹೋ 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 ಹೋ.
Hi Madhu sir.
Hi.
Finally ನನ್ನ ಗಂಡ ಇಷ್ಟೊಂದ್ಸಲಿ ಕೇಳ್ಕೊಂಡ್ಮೇಲೆ ಇವತ್ತು ದಿನ, ಮುಹೂರ್ತ, ಡೇಟು, ವಾರ ಎಲ್ಲ ಫಿಕ್ಸ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ ತಟ್ಟೆ ಇಡ್ಲಿ, ಬಿಡದಿ ತಟ್ಟೆ ಇಡ್ಲಿ ತಿನ್ನಕ್ಕೆ. ಸೊ thank you ಯಜಮಾನ್ರೆ.
ತುಂಬಾ ಜನ ಇವಳಿಗೆ ಅಂದ್ರೆ ಬೇರೆಯವ್ರು ಮಾತಾಡಿರೋದನ್ನ ಕೇಳಿಸ್ಕೊಂಡು ಹೇಳಿ ಇವಳು ಬಿಡದಿ ತಟ್ಟೆ ಇಡ್ಲಿ, ಬಿಡದಿ ತಟ್ಟೆ ಇಡ್ಲಿ ಅಂತ.
ಸೀರಿಯಸ್ ಹಂಗಿರುತ್ತೆ.
ನಾನು ಹೇಳಿದ್ದೆ, ನನ್ನ ವಿಡಿಯೋನು ನೋಡಿದಾಳೆ ಕೂಡ ಇವಳು. ಮುಂಚೆ ಬಂದು ಹೋಗಿದ್ವಲ್ಲ, ವ್ಲಾಗ್ಸ್ ಮಾಡೋದು ನೋಡಿದಾಳೆ. ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡಿದ್ವಿ, ಫೈನಲಿ ಬಂದಿದ್ವಿ ಗುರು ತಟ್ಟೆ ಇಡ್ಲಿ, ಅಂದ್ರೆ ಹೋಟೆಲ್ ಗುರು ಬಿಡದಿ ತಟ್ಟೆ ಇಡ್ಲಿ. ಬನ್ನಿ. ನಾನು ಬಂದು ಆಲ್ಮೋಸ್ಟ್ ಒಂದು 6 ತಿಂಗಳಾಗಿದೆ, 6 ತಿಂಗಳಾಗಿಲ್ಲ, ಒಂದು 4-5 ತಿಂಗಳಾಗಿರ್ಬೋದು. ನನ್ನ ಫ್ರೆಂಡ್ ಜೊತೆ ಬಂದಿದ್ದೆ ನಾನು, ಅದೇ ವೀರೇಶ ಮತ್ತೆ ನಮ್ಮ ಸೀನಾ ಅಂತ ಹೇಳಿದ್ನಲ್ಲ, ಅವ್ರ ಜೊತೆ ಬಂದಿದ್ದೆ ಒಂದ್ಸರಿ. ಏ ಬಿಡಿ, ಹೋಗೋಣ ಬಾ, ಸ್ವಲ್ಪ ತಿನ್ನು.
ಎಕ್ಸ್ಟ್ರಾ ತಿಂದ್ರೆ ಯಾಕೆ ಬಿಲ್ ಕೊಡಲ್ವಾ? ಫೈನಲಿ ಬಂದಾಯ್ತು, ವೆಯ್ಟ್ ಮಾಡ್ತಾ ಇದೀವಿ. ಹೊಟ್ಟೆ ಬೇರೆ ತಾಳ ಆಗ್ತಾ ಇದೆ, ಯಾವಾಗ ತಿಂತೀವಿ?
ನಾನು ಬೆಳಿಗ್ಗೆ ಏನು ತಿಂದಿಲ್ಲ, ಇವಳು ಬೆಳಿಗ್ಗೆ ಏನು ತಿಂದಿಲ್ಲ, ಹೊಟ್ಟೆ ಹಸಿವು ಆಗ್ತಿದೆ. ಟೈಮ್ ಇವಾಗ 10:30.
ಹೌದು,
ಗ್ಯಾಸ್ ಓಡಾಡ್ತಾ ಇದೆ ಹೊಟ್ಟೆಲಿ,
ಹೊಟ್ಟೆಲಿ ಇಲ್ಲಿ ಹೆಗ್ಣ ಎಲ್ಲ ಓಡಾಡ್ತಾ ಇದೆ.
ಗುಡ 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 ಅಂತ ಇದೆ.
ಎಷ್ಟ್ ಬೇಗ ಕೊಡ್ತಾರೋ ಅಷ್ಟ್ ಬೇಗ ಟೇಸ್ಟ್ ಮಾಡ್ಬಿಡೋಣ ಅಂತ.
ಟೇಸ್ಟ್ ಮಾಡ್ಬಿಟ್ಟು ಹೋಗ್ಬಿಡೋಣ ಅಂತ
ಸುಮಾರು ಸಲ ಕೇಳಿದ್ಮೇಲೆ ಅದು ಕೈಗೆ ಮತ್ತೆ ಬಾಯಿಗೆ ಬಂದ್ಮೇಲೆ ಅದ್ರ ಮಜಾನೇ ಬೇರೆ ಅಂತೆ. ಸ್ವಲ್ಪ ತಿನ್ಬೇಕು.
ಅಲ್ವಾ? ಫೋನ್ ಮೇಲೆ ಆಂಗಲ್ ಒಂಚೂರು ಮೇಲೆ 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 ಕ್ಯಾಮ್ರಾ ಹಿಂಗ್ ಮಾಡಿ, ಹಿಂಗ್ ಇಟ್ಕೋ ಹಿಂಗೆ.
ಹಂಗೆ ಹಿಂಗಿದ್ರು.
ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿ ಮೇಡಮ್. 4 6 ನೋಡ್ತೀನಿ.
ಆಕ್ಚುಲಿ ಕೆಲವ್ರು ಹೇಳ್ತಾರೆ ಇಡ್ಲಿ ಅಂದ್ರೆ ಮಲ್ಲಿಗೆ ಹೂ ತರ ಇರುತ್ತಂತ.
ಹಾ ಹಾ
ಮೇ ಬಿ ಇದೇ ಇರ್ಬೇಕು. ಎಷ್ಟು ಸಾಫ್ಟ್ ಇದೆ ಗೊತ್ತಾ, ಬಾಯಲ್ಲಿ ಇಟ್ರೆ ಅಗಿಯದೇ ಬಿಡ, ಕರ್ಗೋಗ್ಬಿಡತ್ತ ಅನ್ಸುತ್ತೆ.
ಇಟ್ ನೋಡಿ.
ಬಿಸಿ ಇದೆ, ಬಿಸಿ.
ಆಯ್ತು ಆಯ್ತು ಆಯ್ತು. ಬಿಸಿ ಬಿಸಿಯಾಗಿ ತಿನ್ಬೇಕು. ಇವಾಗಿರೋ ಚಳಿಗೆ ಬಿಸಿ ಬಿಸಿ ತಿಂದ್ರೇನೆ ಅದು ಮಜಾ. ಚೆನ್ನಾಗಿದ್ಯಾ?
ನಮ್ಮೂರ್ ನೆನ್ಸ್ಬಿಡ್ತು ಇದು ಚಟ್ನಿ ಬಂದ್ಬಿಟ್ಟು.
ಅಬ್ಬಾ, ಎಲ್ಲಿ?
ಖಾರ ಎಕ್ಸ್ಟ್ರಾಡಿನರಿ ಆಗಿದೆ. Because ನಮ್ಮ ಬಳ್ಳಾರಿ ಸೈಡು ತುಂಬಾ ಖಾರ ತಿಂತೀವಲ್ವಾ?
ಹಾಂ, ಬಳ್ಳಾರಿ ಬೆಂಕಿ ಅಲ್ವಾ ನೀನು? ಓಕೆ, ನಮ್ಮದು ಬಂದಿದೆ. ಇವಳು ಬೆಣ್ಣೆ ತುಪ್ಪ ತಿನ್ನಲ್ಲ, ಸೊ ಬೆಣ್ಣೆ ನಾನೊಬ್ಬನ ಮಾತ್ರ ಹಾಕಿದ್ದಾರೆ. ಎಲ್ಲ ಇಳಿತಾ ಇದೆ ನೋಡಿ ಅದು. ಎಲ್ಲ ತಿಂದು ಮುಗಿಸಿ ಸಿಗ್ತೀವಿ. ಏನು ಹೇಳಕ್ ಬಂದೆ?
ತುಂಬಾ ಹೊಟ್ಟೆ ಹಸಿವು ಆಗ್ತಿದೆ. ನೋಡ್ಬಿಟ್ಟು ತಡ್ಕೊಳಕ್ ಆಗ್ತಿಲ್ಲ, ಹಸಿವು ಇನ್ನೂ ಜಾಸ್ತಿ ಆಯ್ತು.
ತಿಂದ್ರೆ ಸಾಕು ಇವಾಗ.
ತಿಂದ್ಬಿಟ್ಟು ಸಿಗ್ತೀವಿ.
ಹಾಂ, ತಿಂದು ಸಿಗ್ತೀವಿ. ನಮ್ದು ಇನ್ನೂ ಕೈ ಹಾಕಿಲ್ಲ ನೋಡಿ. ನಮ್ಮ ಲಿಖಿತ್ ಬ್ರೋ ಸಿಕ್ಕಿದ್ದಾರೆ. ಇವರು ಇಲ್ಲಿ ನಿಂತಿದ್ದಾರೆ, ನಾ ಇಬ್ರು ಇಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದೀವಿ. ನೀವು ನೋಡಿದ್ದೀರಾ. ಸಡನ್ನಾಗಿ ಹಿಂದೆ ತಿರುಗಿ ನೋಡ್ತೀನಿ, ಎಲ್ಲೋ ನೋಡ್ದಂಗೆ ಇದೆಯಲ್ಲ ಫಿಗರ್ನ ಅಂತ. ನೋಡೋ ಲಿಖಿತ್ ಬ್ರೋ. ಓ, ಇದೆ ಬ್ರೋ ನೈಜ ಇದು ರಿಯಾಲಿಟಿ.
ಇಲ್ಲ, ಇದು ಆಕ್ಚುಲಿ ಫಿಗರ್.
ಸುಮ್ಮನೆ ಇರೋ ನೀನು ಒಳ್ಳೆ.
ಜಿಮ್ಮಲ್ಲಿ ಹೋಗೋದು Concentration ಹೊಟ್ಟೆ ಮೇಲೆ ಇರೋದು.
Nice to meet you, nice to meet you. ಸಿಗೋಣ. It's okay
ಎಲ್ರು ಹಿಂಗೆ ಹೇಳ್ತಾರೆ, ಎಲ್ರು ಹಿಂಗೆ ಹೇಳಿದಾರೆ.
ಅಲ್ವಾ?
ನಮ್ 50% ಮದ್ವೆಗೆ ಹೇಳಿರೋ ಜನ ಸೇಮ್ ಡೈಲಾಗ್ ಹೇಳೋದು. ಅದಕ್ಕೆ ನಾನೇನ್ ಹೇಳೋದ್ ಗೊತ್ತಾ, ನನಗೆ ಹಿಂದಿನ ದಿನ ಗೊತ್ತಾಗಿದ್ ನನ್ ಮದ್ವೆ ಅಂತ ಹೇಳಿ.
ಇವು ಬ್ರೋ ಅರ್ಧಕ್ಕರ್ಧ ಬಂದಿಲ್ಲ. ಆ ಹಾ ಹಾ, ಇದನ್ನ ಎಲ್ಲಾರ್ಗೂ ಹೇಳಿ ನೀನು. ಬರೋಣ. ಸೊ ರ್ಯಾಂಡಮ್ಲಿ ನಮ್ಮ ಸ್ನೇಹಿತರೊಬ್ರು ಬಂದಿದ್ರು, ಲಿಖಿತ್ ಅಂತ. ಅವ್ರನ್ನೂ ಮೀಟ್ ಮಾಡಿಕೊಂಡು ಅವ್ರ ಬಗ್ಗೆ ತುಂಬಾನೇ ಹೇಳಿದ್ದೆ ಇವ್ರಿಗೆ ಆಲ್ರೆಡಿ. ಈ ಥರ ಒಂದಿಬ್ರು ಫ್ರೆಂಡ್ಸ್ ಇದ್ದಾರೆ, ಒಳ್ಳೆ ಫ್ರೆಂಡ್ಸ್ ನನಗೆ, ಅವ್ರು ಹೋದಾಗ ಸಿಗ್ತಿರ್ತಾರೆ ನನಗೆ, ಇತ್ತೀಚೆಗೆ ಸಿಗ್ತಿರ್ಲಿಲ್ಲ, ಅದನ್ನು ಹೇಳಿದ್ದೆ ಇವಳಿಗೆ. ಸೊ ಇಬ್ರು ರೆಕಾರ್ಡ್ ಮಾಡ್ತಿದ್ವಿ, ವ್ಲಾಗ್ ಮಾಡ್ತಾ ಇದೀವಿ, ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ರು. ಪಕ್ಕದಲ್ಲಿ ನಿಂತ್ಕೊಂಡು ಯಾರು ಈ ವ್ಯಕ್ತಿ ಅಂತ ನೋಡ್ತೀನಿ, ಟಕ್ ಅಂತ ನೋಡಿ ಇವರು ಲಿಖಿತ್. ಓಕೆ, ಈಗ ತಟ್ಟೆ ಇಡಿ ತಿಂದಿದ್ದಾಯ್ತು, ಬಿಡದಿಗೆ ಬಂದು ಫ್ರೆಂಡ್ಸ್ ಮೀಟ್ ಮಾಡಿದಾಯಿತು, ಎಲ್ಲ ಆಯಿತು. ಈಗ ಮನೆ ಕಡೆ ದಾರಿ ಹಿಡಿಯೋಣ.
ಹೋಗ್ತಾ ಇರೋದು. ಚಿನ್ನ, ಜಿಮ್ಗೆ ಹೋಗ್ತಿದ್ವಲ್ಲ, ಒಂಚೂರು ಸಣ್ಣ ಆದ್ಮೇಲೆ ನನ್ಗೇನೋ ಜಂಕ್ ಫುಡ್ ಅಲೋವ್ ಇದೆ ಅಂತ ಜಿಮ್ ಟ್ರೈನರ್ ಹೇಳ್ತಾರಲ್ವಾ, ಅವಾಗ ಇದೇ ಪ್ಲೇಸಿಗೆ ಕರ್ಕೊಂಡ್ ಬಾ.
ಹಾಂ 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 ಹಾಂ,
ಅಲ್ಲೊಂದು ಚಾಕ್ಲೇಟ್ ಲಾಲಿಪಾಪ್ ನೋಡಿದೆ, ಒಂಥರ ಯೂನಿಕ್ ಆಗಿದೆ. ಫಸ್ಟ್ ಟೈಮು ತಿಂದಿದ್ದೀನಿ, ಚೆನ್ನಾಗಿರುತ್ತಂತೆ. ಅದು ಕೊಡ್ಸು ಆಯ್ತಾ, ಕರ್ಕೊಂಡ್ ಬಾ.
ಡಯೇಟ್ ಸ್ಟಾರ್ಟ್ ಆಗಿದೆ ಈಗ, ಜಿಮ್ಗೆ ಹೋಗ್ತಾ ಇದ್ದೀವಿ. ಅಷ್ಟು ಬೇಗ ಹಿಂಗೆ ಮಾತಾಡ್ತಾಳೆ ಇವಳಿಗೆ. ಏನು ಹೇಳ್ತೀರಾ ಹೇಳಿ, ಬುದ್ಧಿ ಹೇಳಿ ಸ್ವಲ್ಪ.
ಇವಾಗ್ಲೇ ಕೊಡಿಸ್ಬೇಡ, ನನ್ ಚಾಲಿ.
ಇದೇ ಜಾಸ್ತಿ ಆಯಿತು, ಕಾಫಿನೂ ಜಾಸ್ತಿ ಆಯಿತು ಆ್ಯಕ್ಚುಲಿ. ಸಾಕು, ಮುಂದಕ್ಕೆ ನೋಡೋಣ.
The next day.
ಏನು ಮೇಡಮ್, ಎಲ್ಲ ಹೊರಟ್ರಿ?
ಅದು ನೀವು ಹೇಳ್ಬೇಕು ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಂತ. ಹಾಂ,
ನಿನ್ನೆ ತಟ್ಟೆ ಇಡ್ಲಿ ಆಯಿತು, ಸಾರಿ ಮೊನ್ನೆ.
ಓಕೆ.
ಇವತ್ತು ಒಂದು ಸ್ಪೆಷಲ್ ಫುಡ್ ಸಿಗೋ ಜಾಗ ಕರ್ಕೊಂಡು ಹೋಗ್ತೀನಿ.
ಹೌದಾ?
ಎಸ್.
ನಡೀರಿ ಹಾಗಾದ್ರೆ ಹೋಗೋಣ. ಹೊಟ್ಟೆ ತಿನ್ನೋದು ಅಂತ ಬಂದರೆ
ಹಾಂ, ಅಲ್ಲಿ ನೋಡು.
ಮನ್ಸು ಕೇಳಲ್ಲ.
ಆ್ಯಕ್ಚುಲಿ ವಿಷಯ ಏನಪ್ಪ ಅಂತಂದರೆ, ನನ್ನ ಕ್ಲೋಸ್ ಫ್ರೆಂಡ್ ನೀರಜ್ ಅಂತ, ಅವರು ಸಂಜೆ 7, 7:30 ಸ್ಟಾರ್ಟ್ ಆದರೆ ಫುಡ್ ಟ್ರಕ್ ಇದೆ ಅವ್ರದ್ದು. 7:30ಯಿಂದ ಮಿಡ್ ನೈಟ್ 1 ಗಂಟೆವರೆಗೂ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಗೇಟ್ ಇದೆಯಲ್ಲ, sorry Basavanagudi national college metro station ಇದೆಯಲ್ಲ, ಅಲ್ಲಿ ಅವರು ಫುಡ್ ಟ್ರಕ್ ನಡೆಸ್ತಾರೆ. ಅವ್ರು ಹೆಂಗೆ ನಡೆಸ್ತಾರೆ, ಏನು ಸ್ಪೆಷಲ್ಲು, ಟೇಸ್ಟ್ ಹೆಂಗಿದೆ, ಟೈಮಿಂಗ್ಸು, ಲೊಕೇಶನ್ ಎಲ್ಲ ತೋರಿಸ್ತೀನಿ, ಬನ್ನಿ. ಆ್ಯಕ್ಚುಲಿ ಸ್ಪೆಷಲ್ ಆ ಫುಡ್ ಟ್ರಕ್ ಹೆಸರೇ ಸ್ಪೆಷಲ್, ಅಲ್ಲಿ ಹೋದಾಗ ತೋರಿಸ್ತೀನಿ.
ಬನ್ನಿ, ನೀವು ಬನ್ನಿ ನಮ್ಮ ಜೊತೆ. ಹೌದಾ?
ಎಸ್,
ಯುನಿಕ್ ಆಗಿದೆ. ನಾನಂತೂ ಸೊ ಎಕ್ಸೈಟೆಡ್ ಹೋಗಿ ನೋಡೋಕ್ಕೆ, ತಿನ್ನಕ್ಕೆ ಕೂಡ. ಬನ್ನಿ, ಫುಲ್ ಜಮಾಯಿಸ್ಬಿಡೋಣ.
ಆ್ಯಕ್ಚುಲಿ ಊಟ ಗೀಟ ಏನೂ ಮಾಡಿಲ್ಲ, ಮಧ್ಯಾಹ್ನ ತಿಂದಿದ್ದು, ಇನ್ನೂ ಏನೂ ತಿಂದಿಲ್ಲ. ಹೊಟ್ಟೆ ಕಾಲಿಟ್ಕೊಂಡು ಹೋಗ್ತಾ ಇದ್ದೀವಿ. ಹೋಣ.
ನಾನು ಬೆಳಗ್ಗೆ ತಿಂದಿದ್ದು.
ಹೌದಾ? ಯಾಕೆ ಡಯಟ್ ಮಾಡ್ತಿದ್ದೀರಲ್ಲ ನೀನು?
ಓ, ಅದು ಬೇರೆ.
Okay, come let's go. ನೋಡಿ, ನಮ್ಮ ಕಾರ್ ಹತ್ರ ಬರ್ಬೇಕಾದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಇಲ್ಲೇ ಕುಂತಿರ್ತಾರೆ. ಇಲ್ಲೊಂದು ಇಬ್ಬರು, ಅಲ್ಲೊಬ್ಬರು, ಇನ್ನೊಬ್ರು ಎಲ್ಲೋ ಮಿಸ್ಸಿಂಗ್ ಅಲ್ಲ, ವೈಟ್ ಕಲರ್ ಪರ್ಸನ್ ಅವರು ಎಲ್ಲೋ ಮಿಸ್ಸಿಂಗ್. ಓಕೆ, ನಮ್ಮ ರೆಡ್ ಬೆರಿ ರೆಡಿ ಇದ್ದಾಳೆ, ಹೋಗೋಣ ಬನ್ನಿ ಮೇಡಮ್. ಯಾಕೆ ಬನ್ನಿ ಮೇಡಮ್ ನೀವು? ಹಾಂ, ತೆಗಿಯೋಣ ಬನ್ನಿ ಮೇಡಮ್, ತೆಗಿಯೋಣ ಮೇಡಮ್.
ತೆಗೀರಿ ಸರ್. ಹೇಳಿ ಕೇಳಿ, ನಮ್ಮ ಸಂಬಂಧಿಕರು ಬೇರೆ ಬರ್ತಾ ಇದ್ದಾರೆ.
ಹೋಗೋಣ.
Yes, ready ready sir, let's go.
Come on.
ವಿಶೇಷ ಏನಪ್ಪಾ ಅಂದ್ರೆ ನಾನ್ ವೆಜ್ ತಿನ್ನಕ್ಕಾಗಲ್ಲ. ಏಕೆ?
Just miss, ಅಲ್ಲಿ ಟಚ್ ಆಗ್ತಿತ್ತು ಗಾಡಿ.
ಏನ್ ಚಿನ್ನ? ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ನಾವು ನಾನ್ ವೆಜ್ ತಿನ್ನಂಗಿಲ್ಲ.
ಅದೊಂದು ಬೇಜಾರು. ಅಮ್ಮ ಮನೇಲಿ ಮಾಲೆ ಹಾಕಿದ್ದಾರೆ, ಓಂ ಶಕ್ತಿ ಮಾಲೆ, ಹಂಗಾಗಿ ನಾನ್ ವೆಜ್ ತಿನ್ನಂಗಿಲ್ಲ. ಲಕ್ಕಿಲಿ ಏನು ಗೊತ್ತಾ, ನಮ್ಮ ಫ್ರೆಂಡ್ ಫುಡ್ ಟ್ರಕ್ ಹೇಳಿದ್ನಲ್ಲ, ಅವ್ರದ್ದು ಫುಡ್ ಟ್ರಕ್ನು ವೆಜಿಟೇರಿಯನ್ನೇ. ಲಕ್ಕಿಲಿ
ಓ, ಈ ವಿಷಯ ನಂಗೆ ಗೊತ್ತಿಲ್ಲ.
ಆ್ಯಕ್ಚುಲಿ ಏನಂದ್ರೆ ನಾನ್ ವೆಜ್ ಮೇಂಟೈನ್ ಮಾಡೋದು ತುಂಬ ಕಷ್ಟ.
ಹೌದು.
ಆ್ಯಂಡ್ ಆಲ್ಸೋ ಇನ್ನೊಂದು vegetarian food trucks, vegetarian hotels ಅಂದ್ರೆ ನಾನ್ ವೆಜ್ಜಲ್ಲಿ ಎಷ್ಟು ತರಾವಳಿ ಅಡುಗೆ ಇದೆಯೋ ಅದಕ್ಕಿಂತ ಜಾಸ್ತಿ ವೆಜ್ಜಲ್ಲೇ ನಿಂಗೆ ಸಿಗೋದು ತರಾವಳಿಗಳು.
ಒಳ್ಳೇದಾಯ್ತು. ನಾವು ಒಂಚೂರು ಡಯಟ್ ಅಲ್ಲಿ ಇದೀವಿ, ಬಟ್ ಸಂಡೇ ಬಂದ್ರೆ ಏನೋ ತಿನ್ಲೇಬೇಕು ಅಂತ ಒಂಚೂರು ಆಸೆ ಬರುತ್ತೆ. ಬಟ್ ಓಕೆ, ದೇವ್ರು ನಮ್ಮ ಕುಟುಂಬದವರು ನಿಮ್ ಕುಟುಂಬದವ್ರಿಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.
10 days.
ಅಮ್ಮ ಮಾಲೆ ಹಾಕಿದ್ದಾರೆ, ಒಳ್ಳೇದಾಗ್ಲಿ
ಹಾಂ ಹಾಂ ಎಸ್, ಎಲ್ರಿಗೂ ಒಳ್ಳೇದಾಗಲಿ.
ಅಷ್ಟೇ.
10 days ತಿನ್ನಂಗಿಲ್ಲ ನಾವೀಗ, ಅಂದರೆ next end of the week ಮುಗ್ದೋಗುತ್ತೆ.
But it's okay.
ಆಮೇಲೆ ಕಣ್ ಕಚ್ಚಿ ಬಿಸಾಕ. ಸೊ ನಾವು ಬಂದಿದ್ದು ಇದೇ ಕನ್ನಡ ಸಿನಿ ಕೆಫೆ ಅಂತ. ನೀವು ಇಲ್ಲಿ ನೋಡ್ಬೋದು, ಹಳೇ ಕಾಲದ ವಿಲನ್ಗಳು, ಕಾಮಿಡಿ ಆ್ಯಕ್ಟ್ರುಗಳು, ಇವತ್ತಿನ ಎಲ್ಲ ಆ್ಯಕ್ಟ್ರುಗಳು ಎಲ್ಲ ಫೋಟೋಸ್ನ ಯೂಸ್ ಮಾಡಿಬಿಟ್ಟು ಗಾಡಿನ ಒಂಥರ ಯುನೀಕ್ ಆಗಿ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ ಕನ್ನಡ ಸಿನಿ ಕೆಫೆ. ಆ್ಯಂಡ್ ಇಲ್ಲಿ ಒಂದು ಮೆನು ಬೋರ್ಡ್ ಕೂಡ ಹಾಕಿದ್ದಾರೆ. ಇಲ್ಲಿ ಲೈಟ್ ಹಾಕ್ಬಿಟ್ಟು ಕನ್ನಡ ಸಿನಿ ಕೆಫೆಯ ಮೆನು ಇದು, ಇಷ್ಟಿದೆ ಮೆನುಗಳು.
ನೋಡ್ದಾ?
ಸೊ ಇಲ್ಲಿಗೆ ಸಾಕಷ್ಟು ಸೆಲೆಬ್ರಿಟಿಗಳು ಮತ್ತೆ ಅಂದರೆ ಇವರು ಆ್ಯಂಕರ್ ಕಮ್ ಆ್ಯಕ್ಟರು ಇಂಟರ್ವ್ಯೂಸ್ ಎಲ್ಲ ಮಾಡ್ತಿರ್ತಾರೆ, ಜೊತೆಲೇ ಕೆಲಸ ಮಾಡ್ತಿದ್ರು ಇವರು ಯೂಟ್ಯೂಬರೇನೆ. ಹಂಗಾಗಿ ಇವರು ಗೊತ್ತಿರೋ ಎಲ್ಲ ಆ್ಯಕ್ಟರ್ಗಳು ಇಲ್ಲಿಗೆ ಸುಮಾರು ಸಾರಿ ಬಂದಿದಾರಂತೆ. That is really good thing actually.
ಸೊ ನಮ್ಮದು ಮಸಾಲೆ ದೋಸೆ ನಮ್ಮ ವೈಫ್ ಇಸ್ಕೊಂಡ್ಲು. ಆ್ಯಕ್ಚುಲಿ ಇವಳು ಒಂಥರ ಹುಚ್ಚಿ ಇದರಲ್ಲಿ ಮಸಾಲೆ ದೋಸೆ ತಿನ್ನೋಕ್ಕೆ ಸಿಕ್ಕಾಪಟ್ಟೆ ಫೇವ್ರೇಟು.
ಅದು ಒಳಗಡೆ ಹಾಕಿರೋ
ಆರಾಮಾಗಿ ನಿಧಾನಕ್ಕೆ ತಿನ್ನು, ನಿಧಾನಕ್ಕೆ ತಿನ್ನು.
ಚಿನ್ನ, ಇನ್ನೊಂದು ಹೇಳ್ಬೇಕು, ಆ ಒಳಗಡೆ ಒಂದ್ ಚಟ್ನಿ ಹಾಕ್ತಾರೆ, ರೆಡ್ ಚಟ್ನಿ, ಎಕ್ಸಾಕ್ಟ್ ಅದೇ ಸ್ಮೆಲ್ ಇದೆ, ಗಾರ್ಲಿಕ್ ಸ್ಮೆಲ್ ಎಷ್ಟು ಚೆನ್ನಾಗಿದೆ, ಹೊಟ್ಟೆಗೆ ಯಾವಾಗ ಹೋಗುತ್ತೆ ಅಂತ ಕಾಯ್ತಾ
ಹಾಂ ಹಾಂ, ತಿನ್ನು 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 ನೀನು. ಚೆನ್ನಾಗಿದ್ಯಾ? ನೈಸಾ? ಹಾಂ,
ತಿನ್ಬೇಕು. Because ಆ ಗಾರ್ಲಿಕ್ ಫ್ಲೇವರ್ ಎಷ್ಟು ಸಖತ್ತಾಗಿದೆ ಅಂದ್ರೆ ಈ ಚಟ್ನಿಗೋಸ್ಕರ ಆದ್ರೂ ಬಂದ್ ತಿನ್ನಿ ಪ್ಲೀಸ್.
ಹಾಂ, ನೈಸ್, ಚೆನ್ನಾಗಿದೆ.
ಕೆಲವೊಬ್ರು ಈ ಪುಡಿ ಹಾಕ್ಬಿಡ್ತಾರೆ, ಆ ಟೇಸ್ಟ್ ಕೊಡೋದೇ ಇಲ್ಲ. ಇದು ನ್ಯಾಚುರಲ್ ಟೇಸ್ಟ್ ಮಸಾಲೆ ದೋಸೆ.
ಸೊ ನಮ್ಮದು ಮಶ್ರೂಮ್ ಬಿರಿಯಾನಿ ಬಂತು. ಸ್ಮೆಲ್ ಏನೋ ಸಖತ್ತಾಗಿದೆ, ನೋಡಬೇಕು. ಟೇಸ್ಟ್ ಮಾಡಂಗೆ. ಹೌದಾ? ಇರ್ಲಿ ಬಿಡಿ. ಹೆಂಗಿದೆ? ಲಾಸ್ಟ್ ಟಚ್ ನಮ್ಮದು ಚಿತ್ರಾನ್ನ ತಗೊಂಡಿದ್ದೀವಿ, ತಗೋತೀನಿ. ಚಿತ್ರಾನ್ನದ ಬಗ್ಗೆ ಇನ್ನೊಂದು ಮಾತು ಹೇಳ್ಬಿಡ್ತೀನಿ. ಬಡೂರ್ ಬಿರಿಯಾನಿ ಇದು ಚಿತ್ರಾನ್ನ. ಒಂದು ಫಿಲಮಲ್ಲಿ ಇದೆ, ಜಗ್ಗೇಶ್ ಅವರು ಮತ್ತು ರವಿ ಸರ್ ಆ್ಯಕ್ಟ್ ಮಾಡಿರೋ ಮೂವಿಲಿ ಚಿತ್ರಾನ್ನನ ಜಗ್ಗೇಶ್ ಅವರು ನೋಡಿ ಹೆಂಗೆಂಗೋ ತಿಂತಾ ಇರ್ತಾರೆ, ಬೈದ್ಬಿಟ್ಟು ಹೇಳ್ತಾರೆ ರವಿ ಸರ್, ಇದು ಬಡವ್ರ ಬಿರಿಯಾನಿ ಕಣೋ, ಅದಕ್ಕೆ ಮರ್ಯಾದೆ ಕೊಟ್ಟು ತಿನ್ನು. ನೋಡಿ, ಇವರು ನಮ್ಮ ಸ್ನೇಹಿತರು ನೀರಜ್ ಅಂತ. ಏನ್ ಬ್ರೋ, ಆಂಕರಿಂಗ್ ಮಾಡಿ ಆಕ್ಟಿಂಗ್ ಮಾಡಿ ಸುಸ್ತಾಗಿ ಕೊನೆಗೆ ಹೋಟ್ಲಿಗೆ ಬಂದ್ಬಿಟ್ಟಿದ್ರ.
ಸಿಂಗಲ್ ಗಜನಾ
ನೋಡಿ, ತುಂಬಾ ಚಿಕ್ಕದಾಗಿ ಸೆಟಪ್ ಮಾಡ್ಕೊಂಡಿದ್ದಾರೆ ಒಳಗಡೆ.
ತಗೊಳ್ಳಿ, ಸಿಂಗಲ್ ಗಜ ತಗೊಳ್ಳಿ. ಇಡ್ಲಿ ಪಾರ್ಸಲ್ ಇದೆಯಾ?
ಓ ಬ್ರೋ, ಏನ್ ಬಿಸಿ ಹಿಂಗಿದೆ?
ಇಡ್ಲಿ ಪಾರ್ಸಲ್. ಬಿಸಿ ಇದ್ರೇನೆ.
ಯಪ್ಪ, ಎಷ್ಟು ಬಿಸಿ ಇದೆ ಗೊತ್ತಾ ಒಳಗಡೆ.
ಕೊಟ್ಟೆ ಬ್ರೋ.
ಇಷ್ಟೊಂದು ಬಿಸಿ ಇರೋದನ್ನ ಗೊತ್ತಿರಲ್ಲ ನನಗೆ. ನಾನು ಅಲ್ಲಿ ಗಂಟ ಹೋಗಕ್ ಕೂಡ ಆಗಲ್ಲ, ಅಷ್ಟು ಬಿಸಿ ಇದೆ ಒಳಗಡೆ. ಲೇಟಾಗಿ ನೆನಪು ಮಾಡ್ಕೊಂಡು ಇವಾಗ ಬಜ್ಜಿ ಇಸ್ಕೊಂಡವಳೆ. ಚಿತ್ರಾನ್ನ ಜೊತೆ ಬಜ್ಜಿ ತಿಂದಿಲ್ಲ ಅಂತಂದ್ರೆ ಕಂಪ್ಲೀಟ್ ಎಲ್ಲ ಚಿತ್ರಾನ್ನ ಅಂದ್ಬಿಟ್ಟು ಇವಾಗ ಹೇಳ್ತಾವಳೆ.
ಹೊಟ್ಟೆಲ್ಲ ಬಜ್ಜಿ ಮಾಡ್ತಾರೆ.
ಯಾರೋ ತಟ್ಟೆಯಲ್ಲಿ ನೋಡ್ಬಿಟ್ಟು ನೆನಪು ಮಾಡ್ಕೊಂಡು ಈಗ ಇಸ್ಕೊಂಡಿರೋದು. ಇಲ್ಲ, ನೀನು ತಿನ್ನೋ, ನಂಗೆ ಬೇಡ, ನಂಗೆ ಸಾಕು.
ಒಂದ್ ಬೈಟ್ ತಿನ್ನು.
ವಾಟರ್ ಬಾಟ್ಲ್ ಜೊತೆಗೆ ನಮ್ಮ ಊಟ ಮುಗೀತು. ಇಲ್ಲಿಂದ ಹೊರಡುವಂಥ ಟೈಮು.
ಆಮೇಲೆ ಒಂದ್ ವಿಷಯ ಹೇಳ್ಬೇಕು
ಹಾಂ ಹೇಳು. ಇವರೇ ನೀರಜ್ ಅಂತ. ಯೂಶಲಿ ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಈ ಸಿನಿಮಾ ಇಂಟರ್ವ್ಯೂ ಕ್ವಶನ್ನು ಅದು ಇದು ಅಂತ ಮಾತಾಡ್ತಾ ಇದ್ರು.
ಚಿನ್ನ, ಒಂದ್ ನಿಮಿಷ.
ನಾವು ಆ್ಯಂಕರಿಂಗ್ ಮಾಡೋದು ನೋಡಿದ್ವಿ. ಇಲ್ಲಿ ದೋಸೆ ಏನೇನೋ ಮಾಡ್ತಾ ಇದ್ರೆ, ಅಡುಗೆ ಗಿಡ್ಗೆ ಎಲ್ಲ ಮಾಡ್ತಿದ್ರೆ ನಮಗೆ ಒಂಥರ ಶಾಕ್ ಆಯ್ತು, ಇಷ್ಟೆಲ್ಲ ಅಡುಗೆ ಗಿಡ್ಗೆ ಮಾಡ್ತಾ ಏನ್ ಬ್ರೋ
ಕಲ್ತ್ಬಿಟ್ಟಿದೀನಿ ಬ್ರೋ ಜೀವನ
ಸೊ ನಿನ್ಗೆ ಯಾವ್ದು ಇಷ್ಟ ಆಯ್ತು?
ಮಸಾಲೆ ದೋಸೆ ಸ್ಪೆಷಲ್. ಎಲ್ಲಾ ಕಡೆ ತಿಂದಿದ್ದೆ. ಇವ್ರು ಹಾಕಿರೋ ಕೆಂಪು ಚಟ್ನಿ ಇದೆಯಲ್ಲ, ಅಲ್ಟಿ.
ಬ್ರೋ, ಮಸಾಲೆ ದೋಸೆ ಕೊಟ್ಬಿಟ್ರೆ ಸಾಯ ಗಂಟ ಮೂರ್ ಹೊತ್ತು ಮಸಾಲೆ ದೋಸೆ ಬಿಡ್ತಾನೆ.
ಓಕೆ.
ಏ ಹುಚ್ಚು ಮಸಾಲೆ ದೋಸೆ ಅಂದ್ರೆ ಇವಳಿಗೆ.
ಆ ಬೆಳ್ಳುಳ್ಳಿ ಹಾಕಿದ್ರಲ್ಲ, ಆ ಫ್ಲೇವರ್ ಕಿಕ್ ಹೊಡಿಯೋದಲ್ಲಿ ಫಸ್ಟ್.
ನನಗೆ
Super super. ಅದೇ ಅಷ್ಟೇ ಬೇಕಾಗಿರೋದು ನಮ್ಗೆ.
<laughs> ನನಗೆ ಚಿತ್ರಾನ್ನ, ಚಟ್ನಿ ಸಖತ್ತಾಗಿತ್ತು ಮಾತ್ರ.
ಅದನ್ನು ಇಷ್ಟ.
ಹೌದು.
ಸ್ಟಾರ್ಟಿಂಗ್ ಅಲ್ಲಿ ತಿಂದಿದ್ರೆ ಎರಡು ಪ್ಲೇಟ್ ಒಬ್ಬ ನೋಡ್ಬಿಡ್ತಾ ನಾನು, ಅಷ್ಟು ಚೆನ್ನಾಗಿತ್ತು.
Okay, thank
All the best.
Taste wise
you.
ಒಳ್ಳೇದಾಗ್ಲಿ, ಹಿಂಗೆ ಮಾಡಿ ಚೆನ್ನಾಗಿ ಇಂಪ್ರೂವ್ ಆಗ್ಲಿ.
Thank you so much.
ನಮ್ಮ ವ್ಯೂವರ್ಸ್ ಯಾರಾದ್ರೂ ಇಲ್ಲಿ ಬಂದಿದ್ರೆ ಕನ್ನಡ ಸಿನಿ ಕೆಫೆಗೆ ಕಮೆಂಟ್ ಮಾಡಿ. ಬರ್ದೇ ಇದ್ದವರು ಯಾವ್ದಿದು
ಬನ್ನಿ.
National College metro station, National College gate
National College metro station ಹತ್ರನೇ ಇದೆ. National college gate ಇಲ್ಲೇ ನೋಡಿ, ಇಲ್ಲೇ ಕಾಣ್ತಾ ಇದೆ ನೋಡಿ, ಪಕ್ಕನೇ ಇಲ್ಲೇ ಇದೆ ನೋಡಿ, ಹಿಂದೆಗಡೆ ಕಾಣ್ತಾ ಇದೆ.
ಎಲ್ಲ ಫುಡ್ ಟ್ರಕ್ಸ್ ಇರುತ್ತೆ. ಸೊ 7 o'clock ಇಂದ ಈವ್ನಿಂಗು ನೈಟ್ 1:30 ವರೆಗೂ ಇರುತ್ತೆ. 1:30. Okay, thank you so much bro.
ಬನ್ನಿ, ಎಂಜಾಯ್ ಮಾಡಿ. ಓಕೆನಾ bro? ಒಳ್ಳೇದಾಗ್ಲಿ bro, ಜಾಸ್ತಿ ಒಳ್ಳೇದಾಗ್ಲಿ.
Thank you bro, thank you. ನಿಮ್ಗೂ ಕೂಡ ಕಂಗ್ರಾಟ್ಸ್, ಇಬ್ರಿಗೂ ಕೂಡ.
<laughs> Thank you.
ಇಬ್ರು ಹೊಸದಾಗಿ ಮದುವೆ ಆಗಿದ್ದೀರಾ, ಬಹಳ ವರ್ಷಗಳ ಕನ್ಸು ಅಣ್ಣ ಅಂತ ಮದುವೆ ಆಗೋದು. ಯಾಕಂದ್ರೆ ನನ್ನನ್ನು ಬಿಟ್ಬಿಟ್ಟು ಮದುವೆ ಆದ್ರು ಅಂತ ಬೇಜಾರು. ಆದ್ರೆ ನಾವು ಸಪ್ರೇಟ್ ಆಗಿ ಅವ್ರು ಸಪ್ರೇಟ್ ಮದುವೆ ಆಗ್ಬೇಕಂದಿದ್ದು,
ಅಯ್ಯೋ, ಏನೇನೋ ಇತ್ತು ಸ್ಕ್ಯಾಮ್ಗಳು, ಸ್ಕೀಮ್ಗಳು ಏನೇನೋ ಇತ್ತು,
ಒಂದೇ ತರ ಮದುವೆ ಇಲ್ಲ, ಏನೇನೋ ಪ್ಲಾನ್ ಮಾಡಿದ್ದು, ಅದು
ಹೌದಾ?
ಹೇಳ್ತೀನಿ ಬಾ, ನಕ್ಬಿಡ್ತೀಯ ನೀನು.
ಗೊತ್ತಿಲ್ಲದಂಗೆ ಅವರು ಮದುವೆ ಆಗ್ಬಿಟ್ರು. ಸಡನ್ ಆಗಿ ಬಂದು ಒಂದಿನ ಸರ್ಪ್ರೈಸ್ ಕೊಟ್ರು. ಬಟ್ ನನಗೆ ಗೊತ್ತಿತ್ತು, ಬಟ್ ನೀವು ಅಂತ ಗೊತ್ತಿರ್ಲಿಲ್ಲ.
ಹೌದಾ?
ಆಮೇಲೆ ರಿವೀಲ್ ಮಾಡಿದ್ರು ಅವ್ರು, ನಾನೇ ಸರ್ಪ್ರೈಸ್ ಆಗಿರ್ಲಿ ಬಿಡಿ ಬ್ರೋ ಅಂತ.
<laughs>
So yes, all the very best ನಿಮ್ಗೂ
okay bro, ಒಳ್ಳೇದಾಗ್ಲಿ. ನಾನು ಹೊರಡ್ತೀನಿ.
ಒಳ್ಳೇದಾಗ್ಲಿ.
ಫ್ಯೂಚರ್ ಕೂಡ, ನಿಮ್ಮ ಲೈಫ್ ಕೂಡ ಚೆನ್ನಾಗಿ ನಡೀಲಿ.
ಇದೇ ತರ ಇನ್ನೊಂದೆರಡ್ ತರ ಫುಡ್ ಟ್ರಕ್ ಮಾಡೋ ತರ ದೇವ್ರು ನಿಮ್ಗೆ Hard work ಇದ್ದಲ್ಲಿ ಸಕ್ಸಸ್ ಲೈಫ್ ಅಲ್ಲಿ ಇದ್ದೇ ಇರುತ್ತೆ.
Thank you so much.
ಕೀಪ್ ಹಾರ್ಡ್ ವರ್ಕ್, ಕನ್ಸಿಸ್ಟೆಂಟ್ಲಿ ಇಟ್ಕೊಳ್ಳಿ, ಫುಡ್ ಕ್ವಾಲಿಟಿ ಚೆನ್ನಾಗಿ ಇಟ್ಕೊಳ್ಳಿ. ಸೊ ಎಲ್ಲಿದ್ರು ಬರ್ತಾರೆ ನಮ್ ಜನ.
Thank you so much.
So final touch ಆಗಿ ಊಟ ಮಾಡ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಕಾಫಿ ಕುಡಿಯೋಣ ಅಂತ ಅನ್ನಿಸ್ತು. ಟೈಮ್ ಕರೆಕ್ಟ್ ಆಗಿ 11:15. ಇವಳಿಗೆ ಬೇಡ ಅಂದ್ಲು, ನಿದ್ದೆ ಹೋಗ್ಬಿಡುತ್ತೆ ಅಂತ.
11 11.
ನನಗ್ ಬೇಕು ತಗೊಂಡಿದ್ದೀನಿ. ಸೊ ಇಲ್ಲಿಗೆ ವ್ಲಾಗ್ನ ಮುಗಿಸೋಣ. ಬಾಯ್, ಇನ್ನೊಂದು ವಿಡಿಯೋ ಸಿಗೋಣ. Good night, sweet dreams, bye bye.